FDA 1998ರಲ್ಲಿ ಕೇಳಿದ ಪ್ರಶ್ನೆ, ಭಾರತೀಯ ಸಂವಿಧಾನದ ಪ್ರಸ್ತಾವನೆ ಕೆಳಗಿನಂತೆ ಪ್ರಾರಂಭವಾಗುತ್ತದೆ. ನಾವು ಭಾರತೀಯರು, ನಾವು ಭಾರತದ ಮುಕ್ತ ನಾಗರಿಕರು, ನಾವು ಭಾರತವನ್ನು ಮುಕ್ತಗೊಳಿಸುವ ಜನರು, ನಾವು ಭಾರತದ ಜನರು, ನಾವು ಭಾರತದ ಪ್ರಜೆಗಳಾದ ನಾವು ಅನ್ನುವಂಥ ಪದದಿಂದ ಆರಂಭಗೊಳ್ಳುತ್ತದೆ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನ ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯ ರಾಷ್ಟ್ರವನ್ನಾಗಿ ಘೋಷಣೆ ಮಾಡುವ ಉದ್ದೇಶವನ್ನ ಹೊಂದಿದ್ದು ಅನ್ನುವಂಥ ಪದದಿಂದ ಆರಂಭ ಆಗ್ತದೆ. ನಾವು ಭಾರತೀಯರು, ಭಾರತೀಯ ಸಂವಿಧಾನದ ಪ್ರಸ್ತಾವನೆ ಕೆಳಗಿನಂತೆ ಆರಂಭಗೊಳ್ಳುತ್ತದೆ ಅಂದ್ರೆ ಅದು ನಾವು ಭಾರತೀಯ ಪ್ರಜೆಗಳು ಅನ್ನುವಂಥ ಪದದಿಂದ ಆರಂಭಗೊಳ್ಳುತ್ತದೆ. SD 2011ರಲ್ಲಿ ಕೇಳಿದ ಪ್ರಶ್ನೆ, ಭಾರತೀಯ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಈ ಕೆಳಕಂಡ ಯಾವ ವ್ಯಾಖ್ಯಾಂಗವು ಕಾಣಿಸಿಕೊಳ್ಳುತ್ತದೆ? ಸಾರ್ವಭೌಮ ಪ್ರಜಾಪ್ರಭುತ್ವ ಗಣರಾಜ್ಯ, ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯ. ಬಿ ರೈಟ್ ಆನ್ಸರ್. ನೋಡಿ, ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯ ರಾಷ್ಟ್ರವನ್ನಾಗಿ ಘೋಷಣೆ ಮಾಡುವ ಉದ್ದೇಶವನ್ನು ಹೊಂದಿದ್ದೇವೆ. ಭಾರತ ಒಂದು ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯ ರಾಷ್ಟ್ರವನ್ನಾಗಿ ಘೋಷಣೆ ಮಾಡುವ ಉದ್ದೇಶ. SD 2008ರಲ್ಲಿ ಕೇಳಿದಂತ ಪ್ರಶ್ನೆ, ಸೇಮ್ ಕ್ವಶನ್ ಸೇಮ್ ಉತ್ತರ. ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯ. ಆದ್ರೆ ಮೊನ್ನೆ PC ಇದರ ಹೆಜ್ಜೆ ಮುಂದೆ ಹೋಗಿ ಏನ್ ಕೇಳಿದ್ದ ಅಂದ್ರ, ಜನವರಿ 26, 1950ರಲ್ಲಿ ಭಾರತ ಸಂವಿಧಾನ ಜಾರಿಗೆ ಬಂದ ಸಮಯದಲ್ಲಿ ಈ ಕೆಳಗಿನ ಯಾವ ಪದಗಳಿದ್ವು ಅಂತಂದ್ರ, ಆಗ ಯಾವ್ಯಾವ ಇರ್ಲಿಲ್ಲ ಅಂದ್ರ ಸಮಾಜವಾದಿ ಅನ್ನುವಂಥ ಪದ ಇರ್ಲಿಲ್ಲ, ಜಾತ್ಯತೀತ ಅನ್ನುವಂಥ ಪದ ಇರ್ಲಿಲ್ಲ, ಸಾರ್ವಭೌಮ ಅನ್ನುವಂಥ ಪದ ಇತ್ತು, ಪ್ರಜಾಸತ್ತಾತ್ಮಕ ಅನ್ನುವಂಥ ಪದ ಇತ್ತು, ಗಣರಾಜ್ಯ ಅನ್ನುವಂಥ ಪದ ಇತ್ತು. ಮತ್ತು ಸಮಾಜವಾದಿ ಜಾತ್ಯತೀತ ಪದಗಳು ಯಾಕೆ ಇರ್ಲಿಲ್ಲ ಅಂತಂದ್ರ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ರಚಿಸಲ್ಪಟ್ಟಿರ್ತಕ್ಕಂಥ ಭಾರತ ಸಂವಿಧಾನದಲ್ಲಿ ಬಹುತೇಕ ಅಂಶಗಳು ಅವೆಲ್ಲ ಏನಾಗ್ತಿದ್ವು ಅಂತಂದ್ರ ಎತ್ತಿ ತೋರಿಸ್ತಾ ಇತ್ತು. ಅದನ್ನ ಮತ್ತೆ ನಾವು ಆ ಪದಗಳನ್ನು ಸೇರಿಸೋದು ಉಪಯೋಗ ಇಲ್ಲ, ಅದು ಸೇರಿಸಬಾರದು ಅನ್ನುವಂಥ ಉದ್ದೇಶ ಇತ್ತು. ಆದ್ರೆ 1970, 60, 70ರ ದಶಕಗಳ ನಂತರ ಏನಾಗತ್ತು ಅಂದ್ರ, ಸಮಾಜದಲ್ಲಿ ಈ ಸಮಾಜವಾದಿ ಬಂಡವಾಳಶಾಹಿಗಳ ಮುಂದುವರೆದ ಭಾಗ. ಇವತ್ ನೋಡಿ, ಇವತ್ತು ಬಹುತೇಕ ಎಲೆಕ್ಷನ್ಗಳು ನಡೀತಾ ಇರೋದು, ನಮ್ಮ ದೇಶದ ಸರ್ಕಾರ ರಚನೆ ಆಗ್ತಾ ಇರೋದು ಧರ್ಮದ ಹೆಸರಿನಲ್ಲಿ ಎಲೆಕ್ಷನ್ಗಳು ನಡೀತಾ ಇದ್ದಾವೆ, ಜಾತಿ ಹೆಸರಿನಲ್ಲಿ ಎಲೆಕ್ಷನ್ ನಡೀತಾ ಇದ್ದಾವೆ, ಹಣದ ಹೆಸರಿನಲ್ಲಿ ಅಧಿಕಾರ ನಡೀತಾ ಇದ್ದಾವೆ, ಹಣ ಹೆಂಡದ ಹೆಸರಿನಲ್ಲಿ, ತೋಳಬಲದ ಹೆಸರಿನಲ್ಲಿ ಅಧಿಕಾರ ನಡೀತಾ ಇದ್ದಾವೆ, ಅಭಿವೃದ್ಧಿ ಹೆಸರಿನಲ್ಲಿ ಕಡಿಮೆ, ದಕ್ಷ ಪ್ರಾಮಾಣಿಕ ವ್ಯಕ್ತಿ ಹೆಸರಿನಲ್ಲಿ ಕಡಿಮೆ.
ಅಲ್ಲ, ಒಬ್ಬ ವ್ಯಕ್ತಿ ಅಭಿವೃದ್ಧಿ ಮಾಡಿದ್ದಾನೆ, ದಕ್ಷತೆ ಇದೆ, ಅವನು ಈ ಸಮಾಜಕ್ಕೆ ಮಾದರಿ ವ್ಯಕ್ತಿಯಾಗಿದ್ದಾನೆ ಅನ್ನುವಂಥ ಪದ ಇಲ್ಲೇ ಇಲ್ಲ. ಯಾರು ದುಡ್ಡು ಕೊಡ್ತಾರಲ್ಲ, ಯಾರ ಜಾತಿ ದೊಡ್ಡದಿದೆಯಲ್ಲ, ಧರ್ಮದ ಹೆಸರಿನಲ್ಲಿ, ಜಾತಿ ಹೆಸರಿನಲ್ಲಿ, ಹಣದ ಹೆಸರಿನಲ್ಲಿ ಅಧಿಕಾರ ನಡೀತಾ ಇರುವುದರಿಂದ ಈ ಪದಗಳನ್ನ ಸೇರಿಸುವ ಅವಶ್ಯಕತೆ ಬಂದಿತ್ತು. ಯಾಕಂದ್ರೆ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆ ಕೂಡ ನೆಮ್ಮದಿಯಿಂದ ಬದುಕನ್ನು ಸಾಗಬೇಕು. 199 ಮಂದಿ ನೆಮ್ಮದಿಯಿಂದ ಬದುಕು ಸಾಗಿ ಒಬ್ಬನಿಗೆ ಸ್ವತಂತ್ರದ ಅಭಯ ಕಾಡ್ತಾ ಇತ್ತು, ಅವನಿಗೆ ಮಾನಸಿಕ ನೆಮ್ಮದಿ ಹಾಳಾಗ್ತಿತ್ತು, ಯಾರೋ ಒಂದು 10 ಜನರ ಭಯ ಈತನಿಗೆ ಕಾಡ್ತಾ ಇತ್ತು ಅಂತಂದ್ರ ಭಾರತ ದೇಶದಲ್ಲಿ ಆ ವ್ಯಕ್ತಿಗೆ, ಇಡೀ ನಮ್ಮ ರಾಷ್ಟ್ರದಲ್ಲಿ ಆ ವ್ಯಕ್ತಿಗೆ ಏನಪ್ಪಾ ಅಂತಂದ್ರೆ ರಕ್ಷಣೆ ಮಾಡುವುದು, ಔದಾರ್ಯತೆ ಅಂತ ಕರಿತೀವಿ. ಆ ಔದಾರ್ಯತೆಯನ್ನು ರೂಪಿಸುವ ಸಲುವಾಗಿನೇ ಸಮಾಜವಾದಿ ಮತ್ತು ಜಾತ್ಯತೀತ ಅನ್ನುವಂಥ ಪದಗಳನ್ನ ಸಂವಿಧಾನದ 42ನೇ ತಿದ್ದುಪಡಿ 1976ರಲ್ಲಿ ಭಾರತ ಸಂವಿಧಾನಕ್ಕೆ ಸೇರಿಸಲಾಯಿತು ಅಂತ. ಸಮಾಜವಾದಿ ಮತ್ತು ಜಾತ್ಯತೀತ ಎಂಬ ಪದಗಳು ಭಾರತ ಸಂವಿಧಾನದ ಆರಂಭದಲ್ಲಿ ಇರಲಿಲ್ಲ. ಕೇವಲ ಸಾರ್ವಭೌಮ, ಪ್ರಜಾಸತ್ತಾತ್ಮಕ ಗಣರಾಜ್ಯ ಅನ್ನುವಂಥ ಪದಗಳಿತ್ತು. ರಾಜಕೀಯ ಬದಲಾವಣೆಯಿಂದ ಮುಂದಿನ ದಿನಮಾನಗಳಲ್ಲಿ ಧಾರ್ಮಿಕ ವಿಚಾರಗಳು, ಜಾತಿಯ ವಿಚಾರಗಳು, ಬಂಡವಾಳಶಾಹಿ ವಿಚಾರಗಳು ಬದಲಾವಣೆಯಾಗುವುದರಿಂದ ಅವುಗಳನ್ನ ನಾವು ಸೇರಿಸಲೇಬೇಕು ಅಂತೇಳಿ ಇಂದಿರಾ ಗಾಂಧಿ ಅವರು 1976 ಸಂವಿಧಾನದ 42ನೇ ತಿದ್ದುಪಡಿಯ ಮೂಲಕ ಭಾರತ ಸಂವಿಧಾನಕ್ಕೆ ಸೇರಿಸಲಾಯಿತು ಅಂತ. ಎಷ್ಟನೇ ತಿದ್ದುಪಡಿ ಅಂದ್ರೆ 42ನೇ ತಿದ್ದುಪಡಿಯ ಮೂಲಕ ಸಮಾಜವಾದಿ ಮತ್ತು ಜಾತ್ಯತೀತ ಅನ್ನುವಂಥ ಪದಗಳನ್ನ ಎಷ್ಟನೇ ತಿದ್ದುಪಡಿಯ ಮೂಲಕ ಸೇರಿಸಲಾಗಿದೆ ಅಂದ್ರೆ 42ನೇ ತಿದ್ದುಪಡಿಯ ಮೂಲಕ ಸೇರಿಸಲಾಗಿದೆ. PSI 2016ರಲ್ಲಿ ಕೇಳಿದಂತ ಪ್ರಶ್ನೆ, ಈ ಕೆಳಗಿನ ಯಾವುದು ಪ್ರಸ್ತಾವನೆ ಬಗ್ಗೆ ಸುಳ್ಳಾಗಿದೆ ಅಂತ ಕ್ವಶನ್ ಕೇಳಿದ್ದಾನೆ. ಇದು ಸಂವಿಧಾನದ ರಚನಾಕಾರ ಆದರ್ಶಗಳನ್ನ ಮತ್ತು ವಾಂಛೆಗಳನ್ನ ಪ್ರತಿಬಿಂಬಿಸುತ್ತದೆ, ಇದನ್ನು ತಿದ್ದುಪಡಿ ಮಾಡಬಹುದು, ಇದು ಸಂವಿಧಾನದ ಒಂದು ಭಾಗವಾಗಿದೆ, ಇದು ನ್ಯಾಯಸಮ್ಮತವಾಗಿದೆ ಅಂತಿದೆಯಲ್ಲ, ರಾಂಗ್ ಯಾವ್ದಂದ್ರೆ ನ್ಯಾಯಸಮ್ಮತವಾಗಿದೆ ಅನ್ನೋದು ರಾಂಗ್. ಯಾಕಂದ್ರೆ ಭಾರತ ಸಂವಿಧಾನದ ಪ್ರಸ್ತಾವನೆ ಸಂವಿಧಾನದ ಭಾಗ ಹೌದೋ ಅಲ್ಲೋ ಅನ್ನುವಂಥದಕ್ಕೆ ಸಾಕಷ್ಟು ಚರ್ಚೆಗಳು ನಡ್ಕೊಂಡು ಬಂತು. ಸಂವಿಧಾನದ ಭಾಗ ಹೌದೋ ಅಲ್ಲೋ ಅಂತೇಳಿ 1960ರಲ್ಲಿ, 1973ರಲ್ಲಿ, 1995ರಲ್ಲಿ ಮೂರು ಅಂಶಗಳನ್ನ ನೋಡ್ತಾ ಬರ್ತೀವಿ. 1960ರಲ್ಲಿ ಬೇರುಬಾರಿ ಪ್ರಕರಣ, 1960ರ ಬೇರುಬಾರಿ ಪ್ರಕರಣ ಏನ್ ಹೇಳ್ತದ ಅಂತಂದ್ರೆ ಸಂವಿಧಾನದ ಭಾಗ ಅಲ್ಲ ಅಂತ ಹೇಳ್ತದ. ಪ್ರಸ್ತಾವನೆ ಇದೆಯಲ್ಲ, ಪ್ರಸ್ತಾವನೆ ಭಾರತ ಸಂವಿಧಾನದ ಭಾಗ ಅಲ್ಲ. ಆದ್ರೆ 1973ರ ಕೇಶವಾನಂದ್ ವರ್ಸಸ್ ಕೇರಳ ಸರ್ಕಾರ ಹೇಳ್ತದೆ, ಕೇಶವಾನಂದ ಭಾರತೀಯ ಪ್ರಕರಣದಲ್ಲಿ ಇಲ್ಲ ಸಂವಿಧಾನದ ಭಾಗ ಹೌದು ಅಂತ ಹೇಳಿತ್ತು. ಸಂವಿಧಾನದ ಭಾಗ ಅಲ್ಲ ಅಂತ ಹೇಳಿದ್ದು ಬೇರುಬಾರಿ ಪ್ರಕರಣ. ಕೇಶವಾನಂದ ಭಾರತೀಯ ವರ್ಸಸ್ ಕೇರಳ ಸರ್ಕಾರದಲ್ಲಿ ಏನ್ ಹೇಳಿತ್ತು ಅಂದ್ರೆ ಇಲ್ಲ ಸಂವಿಧಾನದ ಭಾಗ ಹೌದು. 1995ರ LIC of India government ಆ ಪ್ರಕರಣದಲ್ಲಿ ಇಲ್ಲ ಇದು ಪ್ರಸ್ತಾವನೆ ಸಂವಿಧಾನದ ಭಾಗ ಹೌದಲ್ಲ, ಇದು ಸಂವಿಧಾನದ ಅವಿಭಾಜ್ಯ ಅಂಗ ಅಂತ ಹೇಳಿತ್ತು.
ಸಂವಿಧಾನದ ಅವಿಭಾಜ್ಯ ಅಂಗ ಅಂತ ಹೇಳಿದ್ದು LIC of India ಪ್ರಕರಣ. ಸಂವಿಧಾನದ ಭಾಗ ಹೌದು ಅಂತ ಹೇಳಿದ್ದು ಕೇಶವಾನಂದ ಭಾರತೀಯ ಪ್ರಕರಣ. 1960ರ ಈ ಒಂದು ಯಾವುದು ಬೇರುಬಾರಿ ಪ್ರಕರಣದಲ್ಲಿ ಏನ್ ಹೇಳಲಾಯಿತು ಅಂದ್ರೆ ಬೇರುಬಾರಿ ಪ್ರಕರಣ ವೆರಿ ಇಂಪಾರ್ಟೆಂಟ್, ಇದು ಸಂವಿಧಾನದ ಭಾಗ ಅಲ್ಲ ಅಂತ ಹೇಳಿ. ಯಾರು ಹೇಳ್ತಾರೆ ಮೂರು ಪ್ರಕರಣಗಳನ್ನ? ಪ್ರಸ್ತಾವನೆಗೆ ಸಂಬಂಧಪಟ್ಟಂತೆ ಮೂರು ಪ್ರಕರಣಗಳು ಹೇಳ್ತವೆ. ಆ ಮೂರು ಪ್ರಕರಣಗಳನ್ನು ಒಬ್ಬರೇ ಹೇಳ್ಬೇಕು. ಆ ಮೂರು ಅಂಶಗಳು ಏನಂತಂದ್ರೆ ಒಂದು ಅಲ್ಲ, ಒಂದು ಹೌದು, ಅವಿಭಾಜ್ಯ ಅಂಗ. ಯಾರ ಇವತ್ತು ಬಿರ್ಸಚ್ಚೇರಿ ನಾವು ನೀ ಇವತ್ತು ಅಲ್ಲ ಅವಿಭಾಜ್ಯ ಅಂಗ, ಹೌದು ಅಲ್ಲ ಅವಿಭಾಜ್ಯ ಅಂಗ, ಈ ಮೂರು ಅಂಶಗಳು ಬಿರ್ಸಚ್ಚಿರತ್ತೆ. Next question, excise sub inspector 2013ರಲ್ಲಿ ಕೇಳಿದಂತ ಪ್ರಶ್ನೆ. 1976 1976ರಲ್ಲಿ 42ನೇ ತಿದ್ದುಪಡಿ ಭಾರತ ಸಂವಿಧಾನಕ್ಕೆ ಕೆಳಕಂಡ ಪದಗಳನ್ನು ಸೇರಿಸಲಾಯಿತು. ನೋಡಿ, ಅವೇ ಪದಗಳು ಅವೇ ಇದು ಹಳ್ಳಿ ಅವೇ ಕೇಳ್ತಾರೆ ಮತ್ತೆ ಕ್ವಶನ್. ಸಮಾಜವಾದಿ ಮತ್ತು ಜಾತ್ಯತೀತ ಅನ್ನುವಂಥ ಪದಗಳನ್ನು ಸೇರಿಸಲಾಗಿದೆ ಅಂತ ಇಂಪಾರ್ಟೆಂಟ್. 1976ರಲ್ಲಿ ಸಂವಿಧಾನದ 42ನೇ ತಿದ್ದುಪಡಿಯ ಮೂಲಕ ಭಾರತ ಸಂವಿಧಾನಕ್ಕೆ ಈ ಕೆಳಕಂಡ ಪದಗಳನ್ನು ಸೇರಿಸಲಾಗಿದೆ ಅಂತಂದಾಗ ಸಮಾಜವಾದಿ ಮತ್ತು ಜಾತ್ಯತೀತ ಅನ್ನುವಂಥ ಪದಗಳನ್ನ ಸೇರಿಸಲಾಗಿದೆ. PC 2018ರಲ್ಲಿ ಕೇಳಿದ ಪ್ರಶ್ನೆ, ಭಾರತ ಜಾತ್ಯತೀತ ರಾಷ್ಟ್ರವೆಂದು ತಿಳಿಸುವ ಅಂಶ ಯಾವುದು? ಭಾರತ ಒಂದು ಜಾತ್ಯತೀತ ರಾಷ್ಟ್ರ ಅಂತ ತಿಳಿಸುವ ಅಂಶ ಮೂಲಭೂತ ಹಕ್ಕುಗಳು, ಸಂವಿಧಾನದ ಪೀಠಿಕೆ, 9ನೇ ಅನುಸೂಚಿ, ರಾಜ್ಯ ನೀತಿ ನಿರ್ದೇಶಕ ತತ್ವಗಳು. ಸಂವಿಧಾನದ ಪೀಠಿಕೆ ರೈಟ್ ಆನ್ಸರ್ ನೋಡಿ, ಸಂವಿಧಾನದ ಪೀಠಿಕೆ. ಈ ಕೆಳಗಿನ ಯಾವ ಭಾಗವನ್ನ ಭಾರತ ಸಂವಿಧಾನದ ಮ್ಯಾಗ್ನಾ ಕಾರ್ಟ್ ಅಂತ ಹೇಳಿ ಕರೀತಾರೆ? ಭಾರತ ಸಂವಿಧಾನದ ಮ್ಯಾಗ್ನಾ ಕಾರ್ಟ್ ಮೂಲಭೂತ ಹಕ್ಕುಗಳು ನೋಡಿ, ಮೂಲಭೂತ ಹಕ್ಕುಗಳನ್ನ ಭಾರತ ಸಂವಿಧಾನದ ಮ್ಯಾಗ್ನಾ ಕಾರ್ಟ್ ಅಂತ ಹೇಳಿ ಕರಿತೀವಿ. ಈ ಕೆಳಗಿನ ಯಾವ ಭಾಗವನ್ನು ಭಾರತ ಸಂವಿಧಾನದ ಕಾದಂಬರಿಯ ಲಕ್ಷಣಗಳು ಅಂತ ಹೇಳಿ ಕರಿತೀವಿ? ಕಾದಂಬರಿಯ ಲಕ್ಷಣಗಳು ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ನೋಡಿ, ರಾಜ್ಯ ನೀತಿ ನಿರ್ದೇಶಕ ತತ್ವಗಳನ್ನ ಕಾದಂಬರಿಯ ಲಕ್ಷಣಗಳಂತ ಕರೆದ್ರೆ ಮೂಲಭೂತ ಹಕ್ಕುಗಳನ್ನ ಭಾರತ ಸಂವಿಧಾನದ ಮ್ಯಾಗ್ನಾ ಕಾರ್ಟ್ ಅಂತೇಳಿ ಗುರುತಿಸ್ತೀವಿ. PC 2006ರಲ್ಲಿ ಕೇಳಿದ ಪ್ರಶ್ನೆ, ಸಂವಿಧಾನದಲ್ಲಿ ಭಾರತವನ್ನು ಏನೆಂದು ಉಲ್ಲೇಖಿಸಲಾಗಿದೆ?
ಹಿಂದೂಸ್ತಾನ್ ಎಂದು ಉಲ್ಲೇಖಿಸಲಾಗಿದೆ, ಇಂಡಸ್ ಎಂದು ಉಲ್ಲೇಖಿಸಲಾಗಿದೆ, ಭಾರತ ಎಂದು ಉಲ್ಲೇಖಿಸಲಾಗಿದೆ, ರಾಜ್ಯ ಎಂದು ಉಲ್ಲೇಖಿಸಲಾಗಿದೆ. ಸರಿಯಾದಂತ ಉತ್ತರ ಭಾರತ ಎಂದು ಉಲ್ಲೇಖಿಸಲಾಗಿದೆ ನೋಡಿ. ಸಂವಿಧಾನದಲ್ಲಿ ಭಾರತವನ್ನ ಏನೆಂದು ಉಲ್ಲೇಖಿಸಲಾಗಿದೆ ಅಂದ್ರೆ ಭಾರತ ಎಂದು ಉಲ್ಲೇಖಿಸಲಾಗಿದೆ. PC 2016ರಲ್ಲಿ ಕೇಳಿದ ಪ್ರಶ್ನೆ, ಸಂವಿಧಾನದ ಒಂದನೇ ಭಾಗ ಯಾವ ವಿಷಯದ ಬಗ್ಗೆ ಹೇಳುತ್ತದೆ? ಸಂವಿಧಾನದ ಒಂದನೇ ಭಾಗ ಯಾವ ವಿಷಯದ ಬಗ್ಗೆ ಹೇಳುತ್ತದೆ? ಪೂರ್ವ ಪೀಠಿಕೆ, ಮೂಲಭೂತ ಹಕ್ಕುಗಳು, ಭಾರತದ ರಾಜ್ಯಗಳ ಒಕ್ಕೂಟ, ರಾಜ್ಯ ನೀತಿ ನಿರ್ದೇಶಕ ತತ್ವಗಳು. ಸಂವಿಧಾನದ ಒಂದನೇ ಭಾಗ ಯಾವ ವಿಷಯದ ಬಗ್ಗೆ ಹೇಳುತ್ತದೆ ಅಂತಂದ್ರೆ ಭಾರತದ ರಾಜ್ಯಗಳ ಒಕ್ಕೂಟದ ಬಗ್ಗೆ ಹೇಳ್ತದೆ ನೋಡಿ. ಭಾರತದ ರಾಜ್ಯಗಳ ಒಕ್ಕೂಟದ ಬಗ್ಗೆ ಹೇಳುವುದು ಭಾರತ ಸಂವಿಧಾನದ ಒಂದನೇ ಭಾಗ. PC 2016ರಲ್ಲಿ ಕೇಳಿದ ಪ್ರಶ್ನೆ, ಭಾರತೀಯ ಒಕ್ಕೂಟದಲ್ಲಿ ಹೊಸ ರಾಜ್ಯವನ್ನು ಸೇರಿಸಲು ಸಂವಿಧಾನದ ಈ ಕೆಳಗಿನ ಯಾವ ಅನುಸೂಚಿಗೆ ತಿದ್ದುಪಡಿಯನ್ನು ಮಾಡಬೇಕಾಗುತ್ತದೆ? ಯಾವ ಅನುಸೂಚಿ? ಒಂದನೇ ಅನುಸೂಚಿ ನೋಡಿ. ಸಂವಿಧಾನದ ಒಂದನೇ ಅನುಸೂಚಿ ಇದೆಯಲ್ಲ, ಈ ಒಂದನೇ ಅನುಸೂಚಿಗೆ ಭಾರತೀಯ ಒಕ್ಕೂಟದಲ್ಲಿ ಹೊಸ ರಾಜ್ಯವನ್ನು ಸೇರಿಸಲು ಸಂವಿಧಾನದ ಈ ಕೆಳಗಿನ ಯಾವ ಅನುಸೂಚಿಗೆ ತಿದ್ದುಪಡಿ ಮಾಡಲಾಗುತ್ತದೆ ಅಂದ್ರೆ ಒಂದನೇ ಅನುಸೂಚಿ. ಒಟ್ಟು ಎಷ್ಟು ಅನುಸೂಚಿಗಳದಾವ ಅಂದ್ರೆ 11, 12 ಅನುಸೂಚಿಗಳದಾವೆ. ಸಂವಿಧಾನ ಜಾರಿಗೆ ಬಂದಾಗ 8 ಅನುಸೂಚಿಗಳು, ಪ್ರೆಸೆಂಟ್ 12 ಅನುಸೂಚಿಗಳದಾವೆ. ಒಂದನೇ ಅನುಸೂಚಿ ಭಾರತದ ರಾಜ್ಯಗಳ ಒಕ್ಕೂಟ, ಎರಡನೇ ಅನುಸೂಚಿ ವೇತನ ಮತ್ತು ಭತ್ಯೆ, ಮೂರನೇ ಅನುಸೂಚಿ ಪ್ರಮಾಣ ವಚನ, ನಾಲ್ಕನೇ ಅನುಸೂಚಿ ರಾಜ್ಯಸಭೆಗೆ ಸ್ಥಾನಗಳ ಹಂಚಿಕೆ, ಐದನೇ ಅನುಸೂಚಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಪ್ರದೇಶಗಳು, ಆರನೇ ಅನುಸೂಚಿ ವಿಶೇಷವಾಗಿ ಬುಡಕಟ್ಟು ರಾಜ್ಯಗಳು 4, ಆ 4 ಬುಡಕಟ್ಟು ರಾಜ್ಯಗಳು, ಏಳನೇ ಅನುಸೂಚಿ ಕೇಂದ್ರ ಪಟ್ಟಿ ರಾಜ್ಯ ಪಟ್ಟಿ ಸಮವರ್ತಿ ಪಟ್ಟಿ, ಎಂಟನೇ ಅನುಸೂಚಿ 22 ಭಾಷೆಗಳು ಸಂವಿಧಾನಬದ್ಧ ಭಾಷೆಗಳು, ಒಂಬತ್ತನೇ ಅನುಸೂಚಿ ಭೂ ಸುಧಾರಣೆ, 10ನೇ ಅನುಸೂಚಿ ಪಕ್ಷಾಂತರ ನಿಷೇಧ, 11ನೇ ಅನುಸೂಚಿ ಪಂಚಾಯಿತಿ, 12ನೇ ಅನುಸೂಚಿ ನಗರ ಆಡಳಿತ. ಟೋಟಲ್ ಎಷ್ಟು ಅನುಸೂಚಿಗಳದಾವ ಅಂದ್ರೆ 12 ಅನುಸೂಚಿಗಳದಾವೆ. ಸಂವಿಧಾನ ಆರಂಭದಲ್ಲಿ 8 ಅನುಸೂಚಿಗಳು, ಪ್ರಸ್ತುತ 12 ಅನುಸೂಚಿಗಳಂತ ನಾವು ಹೇಳ್ತೀವಿ.